Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ಒಂದು ಡಿಫ್ರೆಂಟ್ ಆಗಿರೋ ಬಾಳೆಕಾಯಿ ಬಜ್ಜಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಶ್ ಆಗಿ ಮಸಾಲೆನ ರುಬ್ಬಿ ಗರ್ಗರಿಯಾಗಿ ಸ್ವಲ್ಪನೂ ಎಣ್ಣೆ ಹಿಡಿದೇ ಇರೋ ಥರ ಪರ್ಫೆಕ್ಟಾಗಿ ಮಸಾಲ ಬಾಳೆಕಾಯಿ ಬಜ್ಜಿನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಒಂದು ಬೌಲ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದೂವರೆ ಚಮಚ ಆಗುವಷ್ಟು ಉಪ್ಪಿಟ್ಟು ರವಾನ ಸೇರಿಸ್ತಾ ಇದ್ದೀನಿ, ಬಾಂಬೆ ರವೆ ಅಂತಾರಲ್ಲ ಅದು. ಇದಾದ ನಂತರ ರವೆ ಮುಳುಗುವಷ್ಟು ನೀರನ್ನು ಸೇರಿಸಿ ಬಾಕಿ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಳ್ಳೋವರೆಗೂ ಈ ರವೆನ ನೆನೆಯೋದಕ್ಕೆ ಬಿಟ್ಬಿಡೋಣ. ಇದರಿಂದ ಬಜ್ಜಿ ಹಿಟ್ಟನ್ನು ತುಂಬ ಹೊತ್ತು ನೆನೆಸೋ ಅವಶ್ಯಕತೆ ಇರೋದಿಲ್ಲ. ಇದಾದ ನಂತರ ಒಂದು ಫ್ರೆಶ್ ಬಾಳೆಕಾಯಿನ ತಗೊಂಡಿದ್ದೀನಿ. ಬಾಳೆಕಾಯಿ ಸ್ವಲ್ಪ ಮೆತ್ತಗಾಗಿದ್ರೂ ಕೂಡ ಬಜ್ಜಿ ಚೆನ್ನಾಗಾಗೋದಿಲ್ಲ, ಸೊ ಫ್ರೆಶ್ ಆಗಿರೋದನ್ನೇ ತಗೊಳ್ಳಿ. ಅದಾದ ನಂತರ ಬಾಳೆಕಾಯಿನ ಎರಡೂ ಕಡೆಯೂ ಕಟ್ ಮಾಡಿಕೊಂಡು ಲೈಟಾಗಿ ಸಿಪ್ಪೆ ತೆಗಿಬೇಕು. ಸ್ವಲ್ಪ ಹಸಿರಸಿರಾಗಿ ಆ ಸಿಪ್ಪೆ ಅಂಶ ಹಾಗೆ ಇರಬೇಕು. ಪೂರ್ತಿಯಾಗಿ ಸಿಪ್ಪೆನ ತೆಗೆದ್ರೆ ಸ್ಲೈಸ್ ಮಾಡಿರ್ತೀವಲ್ಲ ಬಾಳೆಕಾಯ್ದು, ಅದು ಬೇಗ ಮುರಿದೋಗ್ಬಿಡತ್ತೆ. ಸ್ವಲ್ಪ ಈ ಥರ ಸಿಪ್ಪೆನ ಉಳಿಸಿದ್ರೆ ಸ್ಲೈಸಸ್ಗಳು ಬೇಗ ಕಟ್ಟಾಗೋದಿಲ್ಲ. ಈಗ ನೋಡಿ, ಸಿಪ್ಪೆನೆಲ್ಲ ಚೆಲ್ಲಿ ಬಾಳೆಕಾಯಿನ ಮತ್ತೊಂದು ಸಲ ಚೆನ್ನಾಗಿ ತೊಳೆದು ತಗೊಂಡಿದ್ದೀನಿ. ಇದಾದ ನಂತರ ಒಂದು ಸ್ಲೈಸರಲ್ಲಿ ತೆಳುವಾಗಿ ಸ್ಲೈಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಪ್ಪನೂ ಇರಬಾರ್ದು, ಸ್ವಲ್ಪ ತೆಳುವಾಗಿಯೇ ಮಾಡ್ಕೊಳ್ಳಿ. ಒಂದು ಬಾಳೆಕಾಯಲ್ಲಿ ಹತ್ತರಿಂದ ಹನ್ನೆರಡು ಬಜ್ಜಿ ಆಗುತ್ತೆ. ತುಂಬ ತೆಳುವಾಗಿ ಮಾಡಿಕೊಂಡ್ರೆ ಹದಿನೈದು ಕೂಡ ಮಾಡ್ಕೊಳ್ಬಹುದು. ಈಗ ಇದೇ ತಟ್ಟೆಗೆ ಎರಡು ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಹಾಗೆ ಬಿಟ್ಟರೆ ಕಪ್ಪಾಗ್ಬಿಡುತ್ತೆ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಬಜ್ಜಿ ಹಿಟ್ಟನ್ನು ಕಲಸೋವರೆಗೂ ಇದನ್ನು ಹಾಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ಈ ಥರ ಬಾಳೆಕಾಯಿನೆಲ್ಲ ನೀರಲ್ಲಿ ಹಾಕಿ ಇಟ್ಕೊಂಡ್ರೆ ಈಗ ಹೇಗಿದೆಯೋ ಇನ್ನೊಂದು ಗಂಟೆ ಬಿಟ್ಟರೂ ಕೂಡ ಇದು ಹಾಗೆ ಇರುತ್ತೆ. ಇದಾದ ನಂತರ ಸ್ವಲ್ಪ ಮಸಾಲೆನ ರೆಡಿ ಮಾಡ್ಕೊಳ್ಬೇಕಾಗತ್ತೆ ಫ್ರೆಶ್ ಆಗಿ. ಅದಕ್ಕಾಗಿ ನಾನಿಲ್ಲಿ ಮಸಾಲ ರುಬ್ಬೋ ಕಲ್ಲನ್ನು ತಗೊಂಡಿದ್ದೀನಿ. ನೀವು ಬೇಕಾದರೆ ಮಿಕ್ಸಿ ಜಾರನ್ನು ಕೂಡ ಬಳಸ್ಬೋದು. ಇದಕ್ಕೆ ಅರ್ಧ ಚಮಚ ಅಜ್ವಾಯಿನು ಹಾಗೆ ಅರ್ಧ ಚಮಚ ಜೀರಿಗೆನ ಸೇರಿಸಿ ತರ್ತರಿಯಾಗಿ ಪುಡಿ ಮಾಡ್ಕೊಂಡು ತಗೊಳ್ತೀನಿ. ಈ ಥರ ಪುಡಿ ಮಾಡಿ ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಅಜ್ವಾಯಿನ ಹಾಗೆ ಹಾಕ್ಬೋದು, ಜೀರಿಗೆನ ಮಾತ್ರ ಪುಡಿ ಮಾಡಿನೇ ಸೇರಿಸ್ಬೇಕಾಗತ್ತೆ. ಇದರಿಂದ ಜೀರ್ಣಕ್ಕೂ ತುಂಬ ಒಳ್ಳೆಯದು. ಈಗ ಈ ಪೌಡರ್ ರೆಡಿಯಾಗಿದೆ, ಇದನ್ನು ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಈಗ ಅದೇ ಕಲ್ಲಲ್ಲಿ ಎರಡು ಹಸಿರು ಮೆಣಸು, ಒಂದು ಇಂಚಷ್ಟು ಶುಂಠಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹೆಸಳನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಕಡ್ಡಿ ಆಗುವಷ್ಟು ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ಸೇರಿಸ್ದೆ ಹಾಗೆಯೇ ಇದನ್ನು ಪೇಸ್ಟ್ ಮಾಡಿಕೊಂಡ್ರೆ ಅದೊಂಥರ ಕಹಿ ಕಹಿ ಆಗಿಬಿಡುತ್ತೆ. ಸೊ ಉಪ್ಪನ್ನು ಸೇರಿಸಿನೇ ಈ ಪೇಸ್ಟ್ ಮಾಡ್ಕೊಳ್ಳಿ. ಇದನ್ನು ತುಂಬ ನೈಸಾಗಿ ಜಜ್ಕೊಳ್ಳೋದೇನು ಬೇಡ, ಸ್ವಲ್ಪ ತರ್ತರಿಯಾಗಿದ್ದರೂ ಕೂಡ ಚೆನ್ನಾಗಿರುತ್ತೆ. ಈಗ ಇದು ಕೂಡ ಆಗಿದೆ. ಇದನ್ನು ನೀಟಾಗಿ ತೆಗೆದು ಒಂದು ಪ್ಲೇಟಲ್ಲಿ ಹಾಕಿ ಇದನ್ನು ಕೂಡ ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಇದಾದ ನಂತರ ಒಂದು ಮಿಕ್ಸಿಂಗ್ ಬೌಲನ್ನು ತಗೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಬಜ್ಜಿ ಚೆನ್ನಾಗಿ ಬರಬೇಕು ಅಂದರೆ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋ ಕಡಲೆ ಹಿಟ್ಟನ್ನು ತಗೊಳ್ಬೇಕು.
ಇಲ್ಲ ಅಂದರೆ ಒಂಥರ ಆಗಿಬಿಡುತ್ತೆ. ನಾವು ಅಂದ್ಕೊಂಡಾಗೆ ಒಂದೊಂದು ಸಲ ಬಜ್ಜಿ ಬರೋದೇ ಇಲ್ಲ, ಹಿಟ್ಟು ಚೆನ್ನಾಗಿಲ್ಲ ಅಂದರೆ. ಇದಾದ ನಂತರ ರುಬ್ಬಿಟ್ಕೊಂಡಿರೋ ಮಸಾಲೆನ ಸೇರಿಸ್ತಾ ಇದ್ದೀನಿ. ಅಜ್ವೈನ್ ಮತ್ತು ಜೀರಾ ಪೌಡರ್ನ ಕೂಡ ಆ್ಯಡ್ ಮಾಡಿದ್ದೀನಿ. ಒಂದು ಎರಡು ಪಿಂಚಾಗುವಷ್ಟು ಕುಕ್ಕಿಂಗ್ ಸೋಡಾನ ಸೇರಿಸ್ತಾ ಇದ್ದೀನಿ. ಎರಡು ಚಮಚ ಬಿಸಿ ಎಣ್ಣೆ. ಎಣ್ಣೆ ಜಾಸ್ತಿ ಕಾದಿದ್ರೂ ನಡೆಯುತ್ತೆ, ಮೀಡಿಯಮ್ ಆಗಿ ಕಾದಿದ್ರೂ ನಡೆಯುತ್ತೆ. ಈಗ ಇದನ್ನು ಡ್ರೈ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಉಪ್ಪನ್ನು ಸೇರಿಸಿಲ್ಲ, ಒಂದ್ಸಲ ಟೇಸ್ಟ್ ಮಾಡಿ ಆಮೇಲೆ ಉಪ್ಪನ್ನು ಸೇರಿಸ್ತೀನಿ. ಯಾಕಂದರೆ ಮಸಾಲೆ ರುಬ್ಕೊಳ್ಳೋವಾಗಲೂ ಕೂಡ ನಾವು ಉಪ್ಪು ಹಾಕಿದ್ವಲ್ಲ, ಹಾಗಾಗಿ. ಈಗ ನೋಡಿ, ನೆನೆಸಿಟ್ಕೊಂಡಿರೋಂಥ ರವೆನ ಸೇರಿಸ್ತಾ ಇದ್ದೀನಿ. ಈ ಥರ ನೆನೆಸಿ ರವೆನ ಸೇರಿಸೋದ್ರಿಂದ ತುಂಬ ಚೆನ್ನಾಗಿ ಬೇಗ ಮಾಡ್ಕೊಳ್ಬಹುದು ಮತ್ತು ಗರ್ಗರಿಯಾಗಿ ಕೂಡ ಬರುತ್ತೆ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೊದಲೊಂದು ಸಲ ಡ್ರೈ ಮಿಕ್ಸ್ ಮಾಡಿಕೊಂಡು ಆ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ವಿಸ್ಕರಿಂದ ಮಿಕ್ಸ್ ಮಾಡೋಕ್ಕೆ ಹೋದೆ, ನನಗೆ ಯಾಕೋ ಅದು ಸೆಟ್ ಆಗಲಿಲ್ಲ. ಸೊ ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಬಜ್ಜಿ ಹಿಟ್ಟು ತುಂಬ ಗಟ್ಟಿ ಆದರೆ ಗರ್ಗರಿಯಾಗಿ ಬರೋದಿಲ್ಲ, ತುಂಬ ತೆಳುವಾದರೆ ಎಣ್ಣೆ ಜಾಸ್ತಿ ಕುಡಿಯುತ್ತೆ. ಸೊ ನೋಡಿಕೊಂಡು ಹಿಟ್ಟನ್ನು ಹದವಾಗಿ ಕಲಸ್ಕೋಬೇಕು, ಇಲ್ಲ ಅಂದರೆ ಬಜ್ಜಿ ಹೊರಗಡೆ ತರ್ತೀವಲ್ಲ ಆ ಥರ ಬರೋದಿಲ್ಲ. ಈಗ ನೋಡಿ, ಹಿಟ್ಟನ್ನು ಕಲಸಿದಾಗಿದೆ. ಇದ್ರ ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅಂದರೆ, ಈ ತೋರ್ಬೆರಳಲ್ಲಿ ಈ ಥರ ಮೆಣಸಿನ್ಕಾಯಿನ ಅದ್ದುತ್ತೀವಲ್ಲ, ಆ ಥರ ಅದ್ದಿದಾಗ ನೋಡಿ ಎಷ್ಟೊಂದು ನೀಟಾಗಿ ಅಂಟ್ಕೊಂಡಿದೆ ಅಲ್ವಾ. ಇದು ಪರ್ಫೆಕ್ಟ್ ಆಗಿರೋ ಕನ್ಸಿಸ್ಟೆನ್ಸಿ. ಇದೇ ಥರ ಹಿಟ್ಟನ್ನು ಕಲಸ್ಕೊಳ್ಳಿ. ಈಗ ಇದಕ್ಕೆ ಅರ್ಧ ಚಮಚ ಆಗುವಷ್ಟು ಅಚ್ಕಾರದ ಪುಡಿ, ಇನ್ನು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಕಡಿಮೆ ಆಗಿತ್ತು ಮತ್ತು ಖಾರನೂ ಜಾಸ್ತಿ ಇರಲಿಲ್ಲ, ಹಾಗಾಗಿ ಇನ್ನು ಸ್ವಲ್ಪ ಅಚ್ಕಾರದ ಪುಡಿನ ಸೇರಿಸ್ದೆ. ಸೊ ನೋಡಿಕೊಂಡು ಉಪ್ಪು ಖಾರನ ಕೊನೆಯಲ್ಲಿ ಸೇರಿಸ್ಬೇಕು. ಈಗ ಇದನ್ನು ಅಷ್ಟೇ ನೀಟಾಗಿ ಮತ್ತೊಂದ್ಸಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಷ್ಟು ಮಾಡಿದ್ರೆ ಮಸಾಲ balekayi bajji ಹಿಟ್ಟು ರೆಡಿ ಆಗುತ್ತೆ. ಈಗ ಬಜ್ಜಿನ ಹೇಗೆ ಬಿಡೋದು ಅಂತ ತೋರಿಸ್ತೀನಿ. ಬಾಳೆಕಾಯಲ್ಲಿರೋ ನೀರನ್ನೆಲ್ಲ ಚೆಲ್ಲಿದ್ದೀನಿ. ಒಂದು ಸ್ವಲ್ಪನೂ ನೀರು ಇಲ್ಲದೆ ಇರೋ ಥರ ಆ ನೀರನ್ನೆಲ್ಲ ತೆಗೆದು ಒಂದು ಬಾಳೆಕಾಯಿ ಸ್ಲೈಸನ್ನು ಹಿಟ್ಟಲ್ಲಿ ಎರಡೂ ಸೈಡಲ್ಲಿ ಅದ್ದಬೇಕು. ತುಂಬ ಅದ್ದಬಾರ್ದು, ಲೈಟಾಗಿ ಕೋಟಾಗಿರಬೇಕು. ಮತ್ತು ಇದನ್ನು ಕರಿಯೋದಕ್ಕೆ ಎಣ್ಣೆ ಹೇಗೆ ಕಾದಿರಬೇಕು ಅಂದರೆ ನೋಡಿ, ಸ್ವಲ್ಪ ಬಿಟ್ಟ ತಕ್ಷಣವೇ ಹಿಟ್ಟು ಮೇಲ್ಗಡೆ ಬಂದ್ಬಿಡಬೇಕು. ಆ ಥರ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಈಗ ಎಣ್ಣೆ ಎಷ್ಟು ಹಿಡಿಸುತ್ತೋ ಅಷ್ಟೇ ಬಜ್ಜಿನ ಹಾಕಿ ಫ್ರೈ ಮಾಡಬೇಕು. ಜಾಸ್ತಿ ಹಾಕಿದ್ರೆ ಎಣ್ಣೆ ಕುಡಿದ್ಬಿಡುತ್ತೆ. ಎರಡೂ ಕಡೆ ನೀಟಾಗಿ ಗರಿಗರಿ ಆಗೋವರೆಗೂ ಫ್ರೈ ಮಾಡಬೇಕು. ಹೈ ಫ್ಲೇಮಲ್ಲಿ ಫ್ರೈ ಮಾಡಿದ್ರೆ ಒಳಗಡೆ ಎಲ್ಲ ಸಾಫ್ಟಾಗಿ ಹಾಗೇ ಇರುತ್ತೆ, ಬೇಗ ಕೆಂಪಾಗಿಬಿಡುತ್ತೆ, ಹಸಿ ಬಿಸಿನೂ ಇರ್ಬೋದು. ಸೊ ಒಂದೊಂದು ಸಲ ಉರಿನ ಜಾಸ್ತಿ ಮಾಡಿಕೊಂಡು ಕಡಿಮೆ ಮಾಡಿಕೊಂಡು ಮೀಡಿಯಮ್ ಉರಿನಲ್ಲಿ ಗರಿಗರಿ ಆಗೋವರೆಗೂ ಫ್ರೈ ಮಾಡ್ಕೊಂಡು ತಗೋಬೇಕು. ಈಗ ನೋಡಿ, ಒಂದು ಬ್ಯಾಚ್ ಆಗಿದೆ. ಇನ್ನೊಂದು ಬ್ಯಾಚ್ ಬಜ್ಜಿನ ಕೂಡ ಫ್ರೈ ಮಾಡಿ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪನೂ ಹಿಟ್ಟು ಆ ಕಡೆ ಈ ಕಡೆ ಆಗಿಲ್ಲ, ಎಣ್ಣೆ ಹಾಳಾಗಿಲ್ಲ, ಕರೆಕ್ಟಾಗಿ ಬಂದಿದೆ. ಇಲ್ಲ ಅಂದರೆ ಸಣ್ಣ ಸಣ್ಣ ಬೂಂದಿ ಕಾಳು ಥರ ಬ ಎಣ್ಣೆ ಎಲ್ಲ ಫುಲ್ಲು ಹಿಟ್ಟಾಗಿಬಿಟ್ಟಿರತ್ತೆ. ಆ ಥರ ಏನೂ ಆಗಿಲ್ಲ, ಪರ್ಫೆಕ್ಟಾಗಿ ಬಂದಿದೆ.
ನೋಡಿದ್ರೆ ಹಾಗೆ ತಿನ್ನಬೇಕು ಅಂತ ಅನಿಸುತ್ತೆ ಅಲ್ವಾ? ಸೊ ನೀವು ಕೂಡ ಒಂದೇ ಒಂದು ಬಾಳೆಕಾಯಿ ಇದ್ದರೂ ಕೂಡ ಮನೆ ಮಂದಿಯೆಲ್ಲ ತಿನ್ಬೋದು. ಒಂದ್ಸಲ ಟ್ರೈ ಮಾಡಿ. ಇದ್ರ ಜೊತೆಗೆ ನಾನಿಲ್ಲಿ ಕೊಕೊನಟ್ ಚಟ್ನಿನ ಸರ್ವ್ ಮಾಡಿದ್ದೀನಿ. ಇವೆರಡರ ಕಾಂಬಿನೇಷನ್ನು ಸೂಪರಾಗಿರುತ್ತೆ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟೇಸ್ಟಿ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Bye friends, thank you.